ಹಾಯ್ ಎಲ್ಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾವು ನಮ್ಮನೇಲಿ ತೊಗೊಂಡಿರುವಂಥ ಹೊಸದಾಗಿ ಬೈ ಮಾಡಿರುವಂಥ gold jewelleryನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದರ ಡಿಸೈನ್ ಯಾವ ರೀತಿ ಇದೆ ಮತ್ತು ಅದು ಎಷ್ಟು ಗ್ರಾಮಲ್ಲಿ ಇದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೊರಟಿದ್ದೀನಿ. ಸೊ ನಿಮ್ಮೆಲ್ರಿಗೂ ಲಾಸ್ಟ್ ಒಂದು ಕಳೆದ ವ್ಲಾಗಲ್ಲೇ ಹಾಕಿದ್ದೆ, ಏನಂದರೆ ನಮ್ಮಮ್ಮಂದು ತುಂಬ ದಿನಗಳಿಂದ ಆಸೆ ಇತ್ತು ಇದನ್ನು ತಗೊಳ್ಬೇಕು ಅಂತ. ಬಟ್ ಅದರಲ್ಲಿ ನಾನು ಏನು ತಗೊಂಡಿರೋದು ಅಂತ ತೋರಿಸಿಲ್ಲ. ಸೊ ಅದನ್ನು ಇದನ್ನೇ ತಗೊಂಡಿದ್ದು ಅವತ್ತು. ಸೊ ಇದೊಂದು ನೆಕ್ ಪೀಸ್ ಅಂತಲೇ ಹೇಳ್ಬೋದು. ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ ಈ ಡಿಸೈನ್ ಅನ್ನೋದು. ಇದು ತುಂಬ ಓಲ್ಡ್ ಡಿಸೈನ್ ಅಂತಲೇ ಹೇಳ್ಬೋದು. ಬಟ್ ಆದರೆ ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿಸಿರುವಂಥದ್ದು. ನಾವು ಇಲ್ಲಿ ತಗೊಂಡು ಬಂದಾದ್ಮೇಲೆ ಎಲ್ರಿಗೂ ತೋರಿಸಿದ್ವಿ. ತೋರಿಸಿದಾಗ ಎಲ್ರದ್ದು ಒಂದೇ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ, ಅದು ಇಷ್ಟು ಕಡಿಮೆ ಗ್ರಾಮಲ್ಲಿ ಮಾಡಿದಾರಾ, ಇಷ್ಟು ಚೆನ್ನಾಗಿ ಬಂದಿದೆ, ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳಿದ್ರು. ಸೊ ನಾನು ಯಾಕೆ ಈ ವಿಡಿಯೋನ ಮಾಡಬಾರ್ದು ಇದನ್ನ, ಖಂಡಿತವಾಗ್ಲೂ ಯಾರಿಗಾದ್ರೂ ಇಷ್ಟು ಕಡಿಮೆ ಗ್ರಾಮಲ್ಲಿ ಇದನ್ನ ಯಾರಾದ್ರೂ ಈ ಥರ ಡಿಸೈನ್ನ ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಸೊ ಇದು ಜಾಸ್ತಿ ಗ್ರಾಮ್ ಆಗುತ್ತೇನೋ ಅಂತ ಎಲ್ಲ ಅಂದ್ಕೊಂಡಿರ್ತಾರೆ. ಸೊ ಹಾಗಾಗಿ ಇಷ್ಟು ಕಡಿಮೆ ಗ್ರಾಮ್ಗೆ ಆಗುತ್ತಲ್ಲ, ಯಾರಿಗಾದ್ರೂ ಯೂಸ್ ಆಗ್ಬೋದೇನೋ, ಯಾರಾದ್ರೂ ಈ ಡಿಸೈನ್ ನೋಡಿ ಮಾಡಿಸ್ಕೊಳ್ಬೋದೇ ಮಾಡಿಸ್ಕೊಳ್ಬೋದೇನೋ, ಇಷ್ಟು ಗ್ರಾಮ್ಗೆ ಮಾಡಿಸ್ಕೊಳ್ಬೋದೇನೋ, ಸೊ ಯಾಕೆ ತೋರಿಸ್ಬಾರ್ದು? ನಾವು ಇದನ್ನ ತಂದು ತೋರಿಸಿದಾಗ ಪ್ರತಿಯೊಬ್ಬರು ಇದನ್ನೇ ಹೇಳಿದ್ದು, ಇಷ್ಟು ಕಡಿಮೆ ಗ್ರಾಮ್ ಅಂತ ಅನ್ಸೇ ಇಲ್ಲ, ತುಂಬಾನೇ ಜಾಸ್ತಿ ಗ್ರಾಮಲ್ಲಿ ಇದೆ ಅಂತ ಅನ್ಸುತ್ತೆ. ಜೊತೆಗೆ ಇಷ್ಟು ಕಡಿಮೆ ಗ್ರಾಮಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತಾನೆ ಎಲ್ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ಹೇಳಿದ್ರು. ಸೊ ಹಾಗಾಗಿ ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ತೋರಿಸ್ತಾನೆ. ಸೊ ಆ ವಿಡಿಯೋದಲ್ಲಿ ಹೇಳಿದ್ದು ನಮ್ಮಮ್ಮ ಇಷ್ಟಪಟ್ಟು ತಗೊಂಡಿರೋವಂಥದ್ದು, ಅಂದರೆ ಈ ಥರದ್ದೇ ಬೇಕು ಅಂತ ಹೇಳಿ ತಗೊಂಡಿರೋವಂಥದ್ದು. ಬಟ್ ಹಳೇ ಕಾಲದ ಡಿಸೈನ್ ಆದರೂ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ಇಷ್ಟು ಕಡಿಮೆ ಗ್ರಾಮಲ್ಲಿ ಆಗ್ತಾ ಇದೆ ಅಂತ ಅಂದಾಗ ಅದು ತುಂಬಾನೇ ಚೆನ್ನಾಗಿ ಬಂದಿದೆ. ಅದಕ್ಕೂ ಜಾಸ್ತಿ ಗ್ರಾಮ್ಗೂ ಜಾಸ್ತಿ ಗ್ರಾಮಲ್ಲಿ ಮಾಡಿಸಿರೋವಂಥದ್ದಕ್ಕೂ ಕಡಿಮೆ ಗ್ರಾಮಲ್ಲಿ ಮಾಡಿಸಿರೋವಂಥದ್ದಕ್ಕೂ ಏನು ಅಂತ ಡಿಫ್ರೆನ್ಸ್ ಏನು ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ಅದಕ್ಕಿಂತ ಇದು ಇನ್ನೂ ಚೆನ್ನಾಗಿ ಪ್ರಿಟಿಯಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಚಿ ಚಿಕ್ಕದಾಗಿ ಒಂಥರ ತುಂಬಾನೇ ಲೈಕ್ ನಮ್ಮಂಥವ್ರು ಹಾಕೋಬೋದು, ದೊಡ್ಡವರು ಹಾಕೋಬೋದು, ಆ ಥರ ನಮ್ಮಂಥವ್ರು ಹಾಕೊಂಡ್ರು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ವಯಸ್ಸಾದವ್ರು ಹಾಕೊಂಡ್ರು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ತುಂಬಾನೇ ಚೆನ್ನಾಗಿದೆ, ಯಾರಿಗೂ ಕೂಡ ಅನ್ಸಲ್ಲ ಇಷ್ಟು ಕಡಿಮೆ ಗ್ರಾಮಲ್ಲಿ ಅಂತ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರೀ ಮಾತೇ ಆಯಿತು, ಯಾವುದು ಏನು ಅಂತ ತೋರಿಸ್ತೀನಿ ನೋಡಿ. ಸೊ ಇದನ್ನೇ ತಗೊಂಡಿರೋವಂಥದ್ದು. ಇದನ್ನ ಚೈನು ಪತ್ಕ ಅಂತಾರೆ, ಪತ್ಕ ಚೈನು ಅಂತಾರೆ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಇದೇನು ಇವಾಗ ಬಂದಿರುವಂಥದ್ದು ಏನಲ್ಲ, ಬಟ್ ಹಳೇ ಕಾಲದಲ್ಲಿ ಇದು ಬಂದಿರುವಂಥದ್ದು. ಅಂದರೆ ಹಳೆ ಡಿಸೈನು ಮುಂಚೆ ಎಲ್ಲರೂ ಹಾಕ್ಕೊಳ್ತಾ ಇದ್ರು. ಬಟ್ ಈಗಲೂ ಕೂಡ ಇದು ಟ್ರೆಂಡಿಂಗ್ ಆಗಿ ಟ್ರೆಂಡಿಂಗಲ್ಲಿದೆ. ಏನಂದರೆ ಇದು ಕಲರ್ ಕಲರ್ ಲೈಕ್ ಈ ಮುಂಚೆ ಅಂದರೆ ಏನಪ್ಪ ಅಂದರೆ ಎಲ್ಲ ಬರೀ ವೈಟ್ ವೈಟ್ ಸ್ಟೋನಲ್ಲೇ ಮಾಡ್ಕೊತಾ ಇದ್ರು. ಇವಾಗ ಏನಾಗಿದೆ ಅಂದರೆ ಟ್ರೆಂಡು ಈ ಥರ ಚೈನ್ಗೆ ಈ ಥರ ಒಂದು ಚೋಕರ್ ಥರ ನೆಕ್ ಶಾರ್ಟ್ ನೆಕ್ಲೆಸ್ ಥರ ಅಂತ ಈ ಥರ ರೆಡ್ ಕಲರಲ್ಲಿ ಗ್ರೀನ್ ಕಲರಲ್ಲಿ ಯಾವ್ಯಾವ ಥರ ಶೇಪಲ್ಲಿ ಬೇಕು ನೋಡಿ ಆ ಥರ ಡಾಲರ್ನ ಮಾಡಿಸ್ಕೊಂಡು ಈ ಥರ ಚೈನ್ನ ಹಾಕೊಳ್ತಾ ಇದ್ದಾರೆ. ಅದು ಇವಾಗ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಬಟ್ ಇದು ಮುಂಚೆ ಎಲ್ರಿಗೂ ಲೈಕ್ ಏನಂದ್ರೆ ಹೇಳ್ತಾರೆ, ಮುಂಚೆದೆಲ್ಲ ಇವಾಗ ಟ್ರೆಂಡಿಂಗ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಪ್ರತಿಯೊಂದು ಇರ್ಬೋದು, ಬಟ್ಟೆ ಇರ್ಬೋದು, ಒಡವೆ ಇರ್ಬೋದು, ಎಲ್ಲದನ್ನು ಹಂಗೇನೆ. ಸೊ ಮುಂಚೆದೆಲ್ಲ ಹಳೇದೆಲ್ಲ ಓಲ್ಡ್ is gold ಅನ್ನಂಗೆ ಇವಾಗೆಲ್ಲ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಆದರೆ ಹಳೇದು ಯಾವತ್ತೂ ಲೈಕ್ ಅದು ಚೆನ್ನಾಗೇ ಇರುತ್ತೆ, ಯಾವಾಗ ಹಾಕೊಂಡ್ರು ಚೆನ್ನಾಗೇ ಇರುತ್ತೆ. ಸೊ ಈಗಲೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಅಂತ ನಮ್ಮಮ್ಗೆ ಅದೇ ಡಿಸೈನ್ ಬೇಕು ಅಂತ ಹೇಳಿ ಎಷ್ಟೇ ಹೊಸ ಡಿಸೈನ್ ನೋಡಿದ್ರು ಇಲ್ಲ ನಮಗೆ ಪತ್ಕ ಚೈನೇ ಬೇಕಂತ ಹೇಳಿ ಇದನ್ನ ಮಾಡಿಸ್ಕೊಂಡಿರೋಂಥದ್ದು. ಇದು ಎಷ್ಟು ಗ್ರಾಮಲ್ಲಿ ಇದೆ ಅಂತ ಹೇಳಿದಾಗ, ಸೊ ಇದು ನೋಡಿ, ಇದು ಹೊಸ ಡಿಸೈನ್ ಚೈನು. ಲೈಕ್ ನಾರ್ಮಲಾಗಿ ಇದಕ್ಕೆ ಜಿಲೇಬಿ ಕಟ್ಟಿಂಗ್ ಅದು ಇದು ಅಂತ ಏನೇನೋ ಹೊಸ ಹೊಸ ಡಿಸೈನ್ ಎಲ್ಲ, ಅಂದರೆ ಪತ್ಕ ಚೈನಿಗೆ ಆ ಥರದ್ದೊಂದು ಚೈನ್ ಮಾಡ್ತಾರೆ. ಸೊ ಓಲ್ಡ್ ತುಂಬ ಹಳೆ ಕಾಲದಲ್ಲಿ ಅದೊಂಥರ ಡಿಸೈನ್ ಮಾಡ್ತಾಯಿದ್ರು, ಅದು ಅದಲ್ಲ. ಬಟ್ ಇದು ಏನಂದರೆ ಇದು ಹೊಸ ಡಿಸೈನು. ಹೊಸ ಡಿಸೈನ್ಗೆ ಈ ಥರ ಪದಕ ಎರಡು ನವಿಲಿರುವಂಥದ್ದು, ಎರಡು ಬಾತು, ಎರಡು ಬಾತ್ ಇರುವಂಥದ್ದು. ಸೊ ಇದು ಚೈನ್ ಈ ರೀತಿ ಬಂದಿರುವಂಥದ್ದು. ಇದನ್ನ ಕಮ್ ನೀಟಾಗಿ ನಾನು ನಿಮಗೆ ಶೇರ್ ಮಾಡ್ತೀನಿ, ವಿಡಿಯೋ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಕೊಂಡು. ಸೊ ನೋಡಿ, ಇದು ಜಸ್ಟ್ ಏನು ಇಪ್ಪತ್ತು ಗ್ರಾಮಲ್ಲಿ ಮಾಡಿಸಿರುವಂಥ ಚೈನು ಪದಕ ಇದು. ಸೊ ಎರಡು ಸೇರಿ ಈ ಪದಕ ಮತ್ತು ಈ ಚೈನು ಎರಡು ಸೇರಿ ಟ್ವೆಂಟಿ ಗ್ರಾಮ್ಸಲ್ಲೇ ಆಗಿರುವಂಥದ್ದು. ಸೊ ಎಲ್ಲರೂ ಕೇಳ್ತಾ ಇದ್ದಾರೆ, ಎಲ್ಲರೂ ಕೇಳ್ತಾ ಇದ್ರು ಲೈಕ್ ಎರಡೂ ಅಂದರೆ ಪದಕನೂ ಸೇರಿ ಚೈನೂ ಸೇರಿ ಎರಡೂ ಸೇರಿ ಇಪ್ಪತ್ತು ಗ್ರಾಮ ಅಂತ ಕೇಳ್ತಾ ಇದ್ರು. ಸೊ ಏನಂದ್ರೆ ಇದು ತುಂಬ ಕಡಿಮೆ ಗ್ರಾಮ್ಗಾಗಲ್ಲ, ಒಂದು
ಒಂದು ಮಿನಿಮಮ್ ಅಂದರೂ.
ಮೂವತ್ತು ಮೂವತ್ತು ಗ್ರಾಮ್ ಬೇಕು ಅಂತ ಹೇಳ್ತಾರೆ. ಮೂವತ್ತು ನಲ್ವತ್ತು ಗ್ರಾಮ್ ಇದೆಲ್ಲ ಆದರೆ ಬರುತ್ತೆ ಇದು, ಯಾಕಂದರೆ ಸ್ಟೋನ್ ಹಾಕೋದಲ್ವಾ, ಸೊ ಹಾಗಾಗಿ. ಬಟ್ ನಾವು ಇಲ್ಲ, ಈ ಟ್ವೆಂಟಿ ಗ್ರಾಮ್ಸಲ್ಲೇ ಬೇಕು ನಮಗೆ ಅಂತ ಹೇಳಿ ಇದನ್ನ ಲೈಕ್ ಎಷ್ಟು ಚಿಕ್ಕದಾಗಿ ಚೊಕ್ಕವಾಗಿ ಆಗುತ್ತೋ ಮಾಡೋಕ್ಕೆ ಅಷ್ಟು ಚಿಕ್ಕದಾಗಿ ಅಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸೋ ಥರ ಮಾಡಿಕೊಡಿ, ಇಪ್ಪತ್ತು ಗ್ರಾಮಲ್ಲೇ ಬೇಕು ಅಂತ ಹೇಳಿದ್ವಿ. ಅವರು ಕೂಡ ಇಪ್ಪತ್ತು ಗ್ರಾಮಲ್ಲೇ ಮಾಡಿಕೊಟ್ಟಿದ್ದಾರೆ. ಜಸ್ಟ್ ಇದು ಟ್ವೆಂಟಿ ಗ್ರಾಮ್ಸಲ್ಲಿ ಇರುವಂಥದ್ದು. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ ವೈಸು. ಇಪ್ಪತ್ತು ಕಡಿಮೆ ಗ್ರಾಮ್ಗೆ ಅಂದ್ಕೊಂಡು ಎಲ್ಲೂ ಕೆಲವೊಂದು ಆಗುತ್ತಲ್ವಾ, ಜಾಸ್ತಿ ಗ್ರಾಮಿಂದು ನಾವು ಕಡಿಮೆ ಗ್ರಾಮ್ಗೆ ಹೇಳಿದಾಗ ಅದು ಚೆನ್ನಾಗಿ ಬಂದಿರಲ್ಲ. ಸೊ ಬಟ್ ಇದು ಅದಾಗಿಲ್ಲ. ಇಪ್ಪತ್ತು ಗ್ರಾಮ್ಗಂದ್ರೂ ನಾವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹಾಕಿ ಬಂದಿದ್ವಿ ನೋಡಿ, ಇದು ಬಂದಾದಮೇಲೆ ಇನ್ನೂ ಒಂಥರ ಚೆನ್ನಾಗಿ ಅನಿಸ್ತು, ಅಯ್ಯೋ ಇನ್ನೂ ಚೆನ್ನಾಗಿ ಬಂದಿದೆಯಲ್ಲ, ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ ಈ ಡಿಸೈನು, ಅದನ್ನ ಎಲ್ಲನೂ ಫಿನಿಶಿಂಗ್ ಎಲ್ಲನೂ ತುಂಬಾ ನೀಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಖುಷಿ ಆಯಿತು. ಸೊ ಇದೇ ಡಿಸೈನು ನಾನು ನಿಮಗೆ ನೀಟಾಗಿ ತೋರಿಸ್ತೀನಿ ನೋಡಿ. ಇದನ್ನ ಲೈಕ್ ಇದು ಹಿಂದೆ ಉಕ್ಕುಕ್ ಥರ ಕೊಟ್ಟಿರ್ತಾರೆ. ನಾವು ಉದ್ದ ಬೇಕಾದರೆ ಶಾರ್ಟ್ ಬೇಕಾದರೆ ಶಾರ್ಟ್ ಹಾಕೋಬೋದು, ಲಾಂಗ್ ಬೇಕಾದರೆ ಲಾಂಗ್ ಹಾಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಚಿಕ್ಕದಾಗಿರೋದ್ರಿಂದ ಓಲ್ಡ್ ಓಲ್ಡ್ ಚೈನು ಅಲ್ಲ ಇದು, ಹೊಸ ಡಿಸೈನ್ ಚೈನು ಜೊತೆಗೆ ಇದು ಚಿಕ್ಕದಾಗಿ ಮಾಡಿಸಿರೋಂಥದ್ದಲ್ವಾ, ಇನ್ನು ತುಂಬ ಪ್ರಿಟಿಯಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ ಕಾಣಿಸುತ್ತೆ. ಸೊ ಈ ಒಂದು ಏನು ಪದಕ ಚೈನ್ ಡಿಸೈನ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದಲ್ಲಿ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ಕೂಡ ಬಹುಶಃ ಯೂಸ್ ಆಗ್ಬೋದು. ಲೈಕ್ ಅವರು ಅಂದ್ಕೊಂಡಿರ್ಬೋದು, ಸೊ ಪದಕ ಚೈನ್ ಮಾಡಿಸ್ಕೊಳ್ಬೇಕು ಅಥವಾ ಏನಾದರೂ ನೆಕ್ ಪೀಸ್ ಮಾಡಿಸ್ಕೊಳ್ಬೋದು ಮಾಡಿಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೋದು. ಸೊ ಮೂವತ್ತು ಗ್ರಾಮ್, ನಲ್ವತ್ತು ಗ್ರಾಮ್, ಐವತ್ತು ಗ್ರಾಮ್, ಬರೀ ಈ ಥರ ಜಾಸ್ತಿ ಜಾಸ್ತಿ ಗ್ರಾಮ್ಸಲ್ಲೇ ಇರುತ್ತಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೋದು. ಸೊ ಈ ಥರ ಕಡಿಮೆ ಗ್ರಾಮ್ಸಲ್ಲೂ ಈ ಥರ ಒಂದು ಚೆನ್ನಾಗಿರುವಂಥ ನೆಕ್ ಪೀಸಸ್ಗಳು ಚೆನ್ನಾಗಿ ಬರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಅಂದರೆ ಏನಾದರೂ ನೀವು ಬೈ ಮಾಡಬೇಕು ಅಂತ ಇದ್ದರೆ, ಯಾರಾದರೂ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಸರೌಂಡಿಂಗ್ ಯಾರಾದರೂ ಬೈ ಮಾಡಬೇಕು, ಕಡಿಮೆ ಗ್ರಾಮ್ಸಲ್ಲಿ ಏನು ಬರುತ್ತೆ, ಈ ಥರ ನೆಕ್ ಪೀಸ್ ಒಂದು ತಗೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಅವ್ರಿಗೆ ಈ ಒಂದು ವಿಡಿಯೋನ ಕಳಿಸಿ. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಇಪ್ಪತ್ತು ಗ್ರಾಮಲ್ಲಿ ಎಕ್ಸಾಂಪಲ್ಗೆ ಇಲ್ಲೇ ಇದೆ ಲೈವ್ ಎಕ್ಸಾಂಪಲ್, ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಏನು ಕಡಿಮೆ ಗ್ರಾಮ್ಸಲ್ಲಿ ಅನ್ನೋದು ಏನು ಎವಿಡೆಂಟಾಗಿ ಕಾಣಿಸೋದೇ ಇಲ್ಲ. ತುಂಬಾ ಇನ್ನೂ ಟ್ವೆಂಟಿ ಗ್ರಾಮ್ಸ್ ಅಂದರೆ ಯಾರು ನಂಬೋದೇ ಇಲ್ಲ, ಇದು ಇಪ್ಪತ್ತೈದು ಗ್ರಾಮ್ ಮೂವತ್ತು ಗ್ರಾಮ ಅಂತೆಲ್ಲ ಕೇಳ್ತಾ ಇದ್ರು. ಸೊ ಇದು ಜಸ್ಟ್ ಟ್ವೆಂಟಿ ಗ್ರಾಮ್ಸಲ್ಲಿ ಇದು ಪದಕ ಮತ್ತು ಈ ಚೈನು ಎರಡು ಸೇರಿ ಆಗಿರುವಂಥದ್ದು. ಸೊ ಈ ಒಂದು ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಅಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಇವತ್ತು ಹೊಸದಾಗಿ ಈ ಒಂದು ವಿಡಿಯೋ ಮುಖಾಂತರ ವಿಸಿಟ್ ಮಾಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ತನಕ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ರಿಗೂ thank you, thank you so much.